ವೇದಿಕೆಯಲ್ಲಿ ಆಸೀನರಾಗಿರುವ ಹಿರಿಯರಾದ ಬಿ ಸಿ ಪ್ರಭಾಕರ್ ಸರ್ ಅವರೇ, ಕಾರ್ಮಿಕ ಇಲಾಖೆಯ ಮಂಜುನಾಥ್ ಸರ್ ಅವರೇ, ಮಧುಸೂದನ್ ರವರೇ, ಕನ್ನಡದ ಏಳನೇ ಕನ್ನಡ ಸಾಹಿತ್ಯ ಸ ಕನ್ನಡ ಮಾನವ ಸಂಪನ್ಮೂಲ ಸಮ್ಮೇಳನದಲ್ಲಿ ಭಾಗವಹಿಸ್ತಾ ಇರುವ ಎಲ್ಲ ಕನ್ನಡದ ವೃತ್ತಿ ಬಾಂಧವರೇ, ಎಲ್ಲರಿಗೂ ಮತ್ತೊಮ್ಮೆ ಶುಭ ಮುಂಜಾನೆ. ಈ ಸಮ್ಮೇಳನದ ಪ್ರಸ್ತುತ ವಿಷಯ ಮಾನವ ಸಂ ಸಂಪನ್ಮೂಲ ವಿಭಾಗದ ಮರುಶೋಧನೆ. ಒಂದು ಅತ್ಯುತ್ತಮ ವಿಷಯವನ್ನು ರಮೇಶ್ ಅವರು ನಮ್ಮ ಮುಂದೆ ತಂದಿದ್ದಾರೆ. ಪ್ರಥಮವಾಗಿ ರಮೇಶ್ ಮತ್ತು ಅವರ ತಂಡದ ಪರಿಶ್ರಮಕ್ಕೆ, ವೃತ್ತಿಯೆಡೆಗಿನ ಅವರ ಬಾಂಧವ್ಯಕ್ಕೆ ಮತ್ತು ಆ ಬಾಂಧವ್ಯದ ಜೊತೆ ಭಾಷೆಯನ್ನು ಬೆಸೆಯುವ ಅವರ ಪರಿಶ್ರಮಕ್ಕೆ ಅವರಿಗೂ ಅವರ ತಂಡಕ್ಕೂ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಸಮ್ಮೇಳನದ ಕಾರ್ಯಸೂಚಿಯೇ ನಮಗೆಲ್ಲರಿಗೂ ಅದರ ಪ್ರಸ್ತುತ ಪ್ರಸ್ತುತತೆಯನ್ನು ತೋರ್ ತೋರಿಸತ್ತೆ. ಕಾರ್ಯಕ್ಷೇತ್ರಗಳಲ್ಲಿ ತಂತ್ರಜ್ಞಾನ, ಮಾನವ ಸಂಪನ್ಮೂಲ ವೃತ್ತಿಪರರಿಗೆ ಅಗತ್ಯವಾದ ಕೌಶಲ್ಯಗಳು, ಭವಿಷ್ಯದೆಡೆಗಿನ ಚರ್ಚೆ, ಪ್ರತಿಯೊಂದು ಈ ಸಮ್ಮೇಳನವನ್ನು ನಮಗೆ ನಿಮಗೆಲ್ಲರಿಗೂ ತುಂಬ ಪ್ರಸ್ತುತವಾಗಿ ಮಾಡ್ತಾ ಇದೆ. ಸ್ನೇಹಿತರೆ, ಈ ಸಮ್ಮೇಳನದಲ್ಲಿ ಭಾಗವಹಿಸುವುದು ಕೇವಲ ಕನ್ನಡದ ಮನಸ್ಸುಗಳಾಗಿ ಮಾತ್ರ ಅಲ್ಲ, ಕನ್ನಡದ ಕೌಶಲ್ಯವನ್ನು ತಿಳ್ಕೊಳ್ಳೋದು, ಅದರ ಮೂಲಕ ಮಾನವ ಸಂಪನ್ಮೂಲ ಸಂಪನ್ಮೂಲ ವೃತ್ತಿನಿರತರ ಕೌಶಲ್ಯಗಳನ್ನು ಹಂಚಿಕೊಳ್ಳೋದು ಖಂಡಿತವಾಗ್ಲೂ ಅತ್ಯುತ್ತಮ ಕಾರ್ಯ. ಬಂದ ಎಲ್ರಿಗೂ ಇನ್ನೊಮ್ಮೆ ಅಭಿನಂದನೆಗಳನ್ನು ತಿಳಿಸ್ತೀನಿ. ಅದೇ ರೀತಿಯಾಗಿ ಮಾನವ ಸಂ ಸಂಪನ್ಮೂಲ ವೃತ್ತಿನಿರತರಾಗಿ ಒಂದು ಚಿಕ್ಕ ಸಂದೇಶವನ್ನು ಈ ವೇದಿಕೆಯಿಂದ ಕೊಡಲಿಕ್ಕೆ ಬಯಸ್ತೇನೆ. ಹೆಚ್ಚಾಗಿ ನಮಗೆ ಮಾನವ ಸಂಪನ್ಮೂಲ ವೃತ್ತಿನಿರತರಿಗೆ ಸರ್ಕಾರದಿಂದ ಇರ್ಬೋದು ಅಥವಾ ನಮ್ಮದೇ ಕಾರ್ಮಿಕ ಸಂಘಟನೆಗಳಿಂದಿರ್ಬೋದು, ಸ್ಥಳೀಯರಿಂದಿರ್ಬೋದು, ಬರುವ ಒಂದು ಮಾತು, ನಮ್ಮ ಸಂಸ್ಥೆಗಳಲ್ಲಿ ಸ್ಥಳೀಯರಿಗೆ ಕನ್ನಡಿಗರಿಗೆ ಕನ್ನಡಿಗರಿಗೆ ಆದ್ಯತೆ ಕೊಡಬೇಕು ಅಂತ. ಈ ಮಾತುಗಳನ್ನು ಪ್ರಪ್ರಥಮವಾಗಿ ಕೇಳಿಸ್ಕೊಳ್ಳೋದು ಅಥವಾ ಒಂದು ರೀತಿಯಲ್ಲಿ ಹೇಳಬೇಕಂದ್ರೆ ಅದರ ಒತ್ತಡವನ್ನು ಅಥವಾ ಪ್ರೆಷರನ್ನು ತೆಗೆದುಕೊಳ್ಳುವ ಪ್ರಥಮ ಇಲಾಖೆ ಒಂದು ಸಂಸ್ಥೆಯಲ್ಲಿ ಅದು ಮಾನವ ಸಂಪನ್ಮೂಲ ಇಲಾಖೆ.
ನಮ್ಮ ವೃತ್ತಿಯಲ್ಲೇ ನೋಡಬೇಕಂದ್ರೆ ಖಂಡಿತವಾಗ್ಲೂ ನಾವು ಅದನ್ನು ಮಾಡೇ ಮಾಡ್ತೀವಿ. ಯಾಕಂದರೆ ಕನ್ನಡದ ಮನಸ್ಸುಗಳನ್ನು ನಾವು ನಮ್ಮ ಸಂಸ್ಥೆಗಳಿಗೆ ಆಹ್ವಾನಿಸಿದಾಗ ಅಥವಾ ಯಾವುದೇ ಒಂದು ಅವಕಾಶ ಬಂದಾಗ ನಮ್ಮವರಿಗೆ ಪ್ರಥಮ ಆದ್ಯತೆ ಕೊಟ್ಟೇ ಕೊಡ್ತೇವೆ. ಅದು ಆದ್ಯತೆಯಲ್ಲೇ ನಿಂತರೆ ಸಾಕೆ ಅನ್ನೋದೊಂದು ಪ್ರಶ್ನೆ. ಇವತ್ತು ಹೆಚ್ಚಾಗಿ ಏನಾಗತ್ತೆ, ಯಾವುದೇ ವಿಶ್ವವಿದ್ಯಾಲಯಗಳಿರ್ಬೋದು ಅಥವಾ ಯಾವುದೇ M S W, M B A ಮಾನವ ಸಂಪನ್ಮೂಲ ವೃತ್ತಿನಿರತನ ತಯಾರಿಸುವ ಸಂಸ್ಥೆಗಳಿರ್ಬೋದು, ಅಲ್ಲಿ ಮಾನವ ಸಂಪನ್ ಸಂಪನ್ಮೂಲ ವಿಷಯಗಳನ್ನು ತುಂಬ ಚೆನ್ನಾಗಿ ಹೇಳಿಕೊಡ್ತಾರೆ. ಆದರೆ ಮಾನವ ಸಂಪನ್ಮೂಲ ಇಲಾಖೆಗೆ ಬೇಕಾದ ಇನ್ನೊಂದು ಕೌಶಲ್ಯ ಅಂದರೆ ಸಂವಹನ ಇರ್ಬೋದು, ಕಮ್ಯುನಿಕೇಷನ್ ಇರ್ಬೋದು, ಅಥವಾ ಜನಗಳನ್ನು ಒಡನಾಟ ಇರ್ಬೋದು. ಅದನ್ನು ಎಷ್ಟು ಚೆನ್ನಾಗಿ ಹೇಳಿಕೊಡ್ತಾರೆ ಅಂತ ಒಂದು ಪ್ರಶ್ನೆ ಬಂದರೆ ಹೆಚ್ಚಾಗಿ ನಮಗೆ ಧನಾತ್ಮಕ ಉತ್ತರಗಳು ಸಿಗೋದಿಲ್ಲ. ಸಂಸ್ಥೆಗಳಿಂದ ಹೊರಬರ ಪ್ರತಿಭೆಗಳು ನಮಗೆ ಎಷ್ಟು ಮಟ್ಟಿಗೆ ನಮ್ಮ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳುವಲ್ಲಿ ಸಂಪೂರ್ಣವಾಗಿ ಯಶಸ್ವಿ ಆಗ್ತಾರೆ ಅಂತ ಪ್ರಶ್ನೆ ಬಂದರೆ ಖಂಡಿತವಾಗಲೂ ಹೌದು ಅನ್ನೋ ಪರಿಸ್ಥಿತಿಯಲ್ಲಿ ಇವತ್ತು ನಾವಿಲ್ಲ. ಅದು ಒಬ್ಬ ಇಂಜಿನಿಯರೇ ಇರ್ಬೋದು, ಒಬ್ಬ ಮಾನವ ಸಂಪನ್ಮೂಲ ಅಧಿಕಾರಿಯೇ ಇರ್ಬೋದು, ಎಲ್ಲೋ ಈ ನಮ್ಮ ಬಹುರಾಷ್ಟ್ರೀಯ ಕಂಪನಿಗಳಿಗೆ ಬಂದರೆ ಅಲ್ಲಿಯ ಒತ್ತಡಗಳಲ್ಲಿ, ಅಲ್ಲಿಯ ಇಂಗ್ಲೀಷ್ನಲ್ಲಿ, ಅಲ್ಲಿಯ ಅನಾಲಿಟಿಕ್ಸ್ಗಳಲ್ಲಿ ಕಳೆದು ಹೋಗೋ ಸಾಧ್ಯತೆಗಳು ತುಂಬ ಇರುತ್ತೆ. ಮಾನವ ಸಂಪ ಸಂಪನ್ಮೂಲ ವೃತ್ತಿನಿರತರಿಗೆ ನಾವೇನು ಮಾಡ್ಬೋದು? ಯಾಕಂದರೆ ನಮ್ಮ ಕರ್ತವ್ಯನೇ ಅದು. ಒಂದು ಸಂಸ್ಥೆಗೆ ಒಂದು ಮಣ್ಣಿನ ಹೆಂಟೆಯನ್ನು ತಂದು ಅದನ್ನು ಉತ್ತಮವಾದ ಒಂದು ವಿಗ್ರಹವನ್ನಾಗಿ ಕೆತ್ತುವ ಕೆಲಸನೇ ಮಾನವ ಸಂಪನ್ಮೂಲ ವಿಭಾಗ ಮಾಡಬೇಕಾಗಿರೋದು. ಆ ಮಾಡುವಲ್ಲಿ ನಮ್ಮ ಕರ್ತವ್ಯಗಳೇನಿರಬೇಕು? ಒಳಗಡೆ ಬರೋ ಪ್ರತಿಯೊಬ್ಬರಿಗೂ ಪ್ರಥಮ ಮುಖವೇ ಮಾನವ ಸಂಪನ್ಮೂಲ. ಆ ಒಳಗೆ ಬರುವವರನ್ನು ಪ್ರೀತಿಯಲ್ಲಿ ಆಹ್ವಾನಿಸೋದು ಮಾತ್ರ ಮುಖ್ಯ ಅಲ್ಲ. ಯಾಕಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಪ್ರೀತಿಯಲ್ಲಿ ಆಹ್ವಾನಿಸೋದು ನಮಗೆ ಅನಿವಾರ್ಯ ಕೂಡ. ಯಾಕಂದರೆ ನಿಮ್ಮ ಸಂಸ್ಥೆಗೆ ಸಂದರ್ಶನಕ್ಕೆ ಬರೋ ಒಬ್ಬ ಅಭ್ಯರ್ಥಿ ಅವನ ಕೈಯಲ್ಲಿ ಈಗಾಗಲೇ ಎರಡು ಆಫರ್ಗಳನ್ನ ಇಟ್ಕೊಂಡು ಬಂದಿರ್ತಾನೆ. ಅವನು ಬಂದರೆ ಖುಷಿ ನಮಗೆ, ಅವನು ಆಹ್ವಾನಿಸಲೇಬೇಕು. ಆಹ್ವಾನಿಸುವಲ್ಲಿಗೆ ಮುಗಿದೋಗಿಲ್ಲ. ಎಷ್ಟೋ ಕಡೆಗಳಲ್ಲಿ ಏನಾಗುತ್ತೆ, ಭಾಷೆ ಅಂದರೆ ಇವತ್ತು ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ನಾವು ತುಂಬ ಕನ್ನಡ ನಮ್ಮ ಭಾಷೆ, ಮಾತೃಭಾಷೆ, ಅದು ಇಲ್ಲಿರತ್ತೆ. ಬಹುರಾಷ್ಟ್ರೀಯ ಕಂಪನಿಗೆ ಹೋದಾಗ ವ್ಯಾವಹಾರಿಕ ಭಾಷೆಯಾಗಿ ಇಂಗ್ಲೀಷ್ ಇಲ್ಲಿರುತ್ತೆ. ಇದು ಎರಡು ಇದ್ದಾಗ ಮಾತ್ರ ಒಳಗಡೆ ಬರೋ ಪ್ರತಿಯೊಬ್ಬ ಅಭ್ಯರ್ಥಿಗೂ ಯಶಸ್ಸು ಸಿಗತ್ತೆ, ಇಲ್ಲಾಂದರೆ ಖಂಡಿತವಾಗಲೂ ಕಷ್ಟ ಆಗೇ ಆಗತ್ತೆ. ಆ ನಿಟ್ಟಿನಲ್ಲಿ ಅವರನ್ನು ನಾವು ಹೆಚ್ಚ ಮಾನವ ಸಂಪನ್ಮೂಲ ವೃತ್ತಿನಿರತರಾಗಿ ಅವರನ್ನು ಬೆನ್ನು ತಟ್ಟಬೇಕು, ಬೆಂಬಲಿಸಬೇಕು, ಅವರಿಗೆ ನಮ್ಮ ಸಹಕಾರವನ್ನು ಸಹಯೋಗವನ್ನು ಕೊಡಬೇಕು. ನಾವೇನು ಹೇಳ್ತೇವೆ, ಎಂಪ್ಲಾಯಿ ಎಂಗೇಜ್ಮೆಂಟ್, ಪ್ರತಿಯೊಬ್ಬ ಉದ್ಯೋಗಿಯನ್ನು ತೊಡ ತೊಡಗಿಸಿಕೊಳ್ಳುವ ಕಾರ್ಯಕ್ರಮದಲ್ಲಿ ಇಂಥ ಕಳೆದು ಹೋಗುವ ಪ್ರತಿಯೊಬ್ಬ ಅಭ್ಯರ್ಥಿಯನ್ನು ನಮ್ಮ ಜೊತೆ ಇಟ್ಕೊಂಡ್ರೆ ಖಂಡಿತವಾಗಲೂ ಅವನಿಗೆ ಯಶಸ್ಸು ಸಿಗತ್ತೆ, ಅವಳಿಗೆ ಯಶಸ್ಸು ಸಿಗತ್ತೆ. ಅವರು ಯಶಸ್ವಿ ಆದರೆ ನಾವು ಯಶಸ್ವಿ ಆಗ್ತೀವಿ, ನಾವು ಯಶಸ್ವಿ ಆದರೆ ನಮ್ಮ ಸಂಸ್ಥೆ ಯಶಸ್ವಿ ಆಗತ್ತೆ, ನಮ್ಮ ಸಂಸ್ಥೆ ಯಶಸ್ವಿ ಆದರೆ ನಮ್ಮ ದೇಶ ಯಶಸ್ವಿ ಆಗತ್ತೆ.
ಅದು ನನ್ನ ಪ್ರಕಾರ ಇವತ್ತಿನ ಪರಿಸ್ಥಿತಿಯಲ್ಲಿ ಪ್ರತಿಯೋರ್ವ ಮಾನವ ಸಂಪನ್ಮೂಲ ವೃತ್ತಿನಿರತನು ಮಾಡಬೇಕಾದ ಪ್ರಪ್ರಥಮ ಆದ್ಯ ಕರ್ತವ್ಯ. ಇದಕ್ಕೆ ಕವಿ ಗೋಪಾಲಕೃಷ್ಣ ಅಡಿಗರ ಒಂದು ಮಾತು ತುಂಬ ಪ್ರಸ್ತುತ ಆಗತ್ತೆ ಅಂತ ಭಾವಿಸ್ತೇನೆ. ಇಂದು ಬಾಳಿದು ಕೂಳ ಕಾಳಗವು ಹೊಟ್ಟೆಯೋ ಕೇಂದ್ರವಾಗಿದೆ ನರನ ಜೀವನಕ್ಕೆ. ಅನ್ನದನ್ಯಾಯ ದಾವಾಗ್ನಿಯಲ್ಲಿ ಕರಗುತ್ತಿದೆ ನರತೆ, ಸಂಸ್ಕೃತಿ, ಪ್ರೀತಿ, ದಿವದ ಬಯಕೆ. ಇರುವುದೆಲ್ಲ ಇರುವುದೆಲ್ಲವನ್ನು ಎಲ್ಲ ಜನಕ್ಕೆ ತೆರವಾಗಿಸುವ ಸಮಬಗೆಯ ಸಮಸುಖದ ಸಮದುಃಖದ ಸಾಮರಸ್ಯದ ಸಾಮಗಾನ ಲಹರಿಯ ಮೇಲೆ ತೇಲಿ ಬರಲಿದೆ ನೋಡು ನಮ್ಮ ನಾಡು. ಈ ಮಾತನ್ನು ನಾವು ಪ್ರತಿಯೊಬ್ಬ ಮಾನವ ಸಂಪನ್ಮೂಲ ಅಧಿಕಾರಿ ತಿಳ್ಕೊಂಡ್ರೆ ನನ್ನ ಪ್ರಕಾರ ಆವಾಗ ಅಡಿಗರು ಹೇಳಿದ ಕಟ್ಟುವೆವು ನಾವು ಹೊಸ ನಾಡೊಂದನು ರಸದ ಬೀಡೊಂದನು, ನಾವೆಲ್ಲರೂ ಸೇರಿ ಕಟ್ಬೋದು, ಆ ದಿಸೆಯಲ್ಲಿ ಎಲ್ಲರೂ ದುಡಿಯೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.